ಈಗ ಎಲ್ಲರೂ ಇಲ್ಲ ಬೇಡ, ಹೇ ಬೇಡ ಬೇಡ, ನಾನು ಆಮೇಲೆ ಯಾರ ಕೈಯೂ ಸಿಗೋದಿಲ್ಲ ಆಮೇಲೆ.
ಒಂದು ನಿಮಿಷ ಇರು, ಅಮ್ಮಂಗೆ ಫೋನ್ ಮಾಡ್ತೀನಿ ತಡಿ. ಹ್ಞೂ
ಒಂದು ನಿಮಿಷ ಹೇಳೋದು ಕೇಳ್ಬಿಟ್ಟು ಅಮ್ಮಂಗಾರು ಮಾಡಿ ಅವರಮ್ಮಂಗಾರು ಮಾಡಿ. ಇದು ಯಾರೂ ಇರ್ಲಿಲ್ವ 3 ದಿವಸದಿಂದ.
ಹ್ಞೂ.
ಆ ಟೈಮಲ್ಲಿ ಇಲ್ಲಿ ನನಗೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.
Hello, ಯಾರು?
Hello, ಇದು ಲತಾಕ್ಕ ಅವರ ಮಾತಾಡ್ತಾ ಇರೋದು?
ಹಾಂ ಹೌದು.
ಚೆನ್ನಾಗಿದ್ದೀರಕ್ಕ?
ಹಾಂ ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿಲ್ಲ.
ಯಾರು?
ಹೇಳ್ತೀನಿ ಅಕ್ಕ, ಮೊದಲು ನಿಮ್ಮ ಕೈ ಮುಗಿತೀನಿ ಅಕ್ಕ, ನನ್ನ ತಪ್ಪನ್ನ ನಾನು ಒಪ್ಕೋತಾ ಇದ್ದೀನಿ, ನೀವಾದರೂ ನನ್ನ ಕ್ಷಮಿಸ್ಬಿಡಿ ಅಕ್ಕ ದಯವಿಟ್ಟು.
ಯಾರಿದು?
ಹೇಳ್ತೀನಿ, ನೀವು ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಅಕ್ಕ. ತಪ್ಪು ಮಾಡೋದು ಕಾಮನು, ಬಟ್ ಅದನ್ನ ಒಪ್ಕೊಳ್ಳೋದು ದೊಡ್ಡದು ಅಂತಾರೆ. ನಾನು ಒಪ್ಕೋತಾ ಇದ್ದೀನಿ ಮನ್ಸಾರೆ. ಇನ್ಯಾವತ್ತೂ ಇಂಥ ತಪ್ಪು ಮಾಡಲ್ಲ. ಬೇಕಾದ್ರೆ ನಿಮಗೆ ಜೀವನ ಪೂರ್ತಿ ಮುಖ ತೋರಿಸ್ಬೇಡ ಅಂದರೆ ತೋರಿಸಲ್ಲ ಯಾರಿಗೂ, ನಾನು ಎಲ್ಲರೂ ಹೊಟ್ಟೋಯ್ತೀನಿ. ನಂದು ಈ ತಪ್ಪನ್ನ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಅಕ್ಕ, ದಯವಿಟ್ಟು ಕ್ಷಮಿಸ್ಬಿಡಿ ಅಕ್ಕ ದಯವಿಟ್ಟು.
ಯಾರು ನೀವು ಹೇಳಿ ಫಸ್ಟು.
ಹೇಳ್ತೀನಿ, ನನಗಿಂತ ನಾನು ಮಾಡಿರೋ ತಪ್ಪು ನಂಗೆ ತುಂಬ ದೊಡ್ಡದು ಅಂತ ಅನಿಸ್ತೈತೆ ನನಗೆ. ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ ಅಕ್ಕ ದಯವಿಟ್ಟು. ಇನ್ಯಾವತ್ತೂ ಈ ತಪ್ಪು ಮಾಡಲ್ಲ ನಾನು.
ಯಾರಿದು ಹೇಳಿ?
ಹೇಳ್ತೀನಿ, ನೀವು ಕ್ಷಮಿಸಿದ್ದೀನಿ ಅಂತ ಅಂದರೆ ನನಗೆ ಸ್ವಲ್ಪ ಸಮಾಧಾನ ಆಯ್ತದೆ, ಹೇಳ್ತೀನಿ.
ಹಾಂ ಕ್ಷಮಿಸಿದ್ದೀನಿ ಹೇಳಿ.
ನೀವೇ ದೊಡ್ಡಮ್ಮನಿಗೆ, ನಮ್ಮ ಅಮ್ಮನಿಗೆ, ಅಕ್ಕನಿಗೆ ಎಲ್ಲರಿಗೂ ನೀವೇ ಸಮಾಧಾನ ಮಾಡ್ಬೇಕು, ನೀವೇ ಹೇಳ್ಬೇಕು ಈ ವಿಚಾರ,
ಹಾಂ
ಸರಿನಾ?
ಹರೀಶನಾ?
ಹ್ಞೂ.
ಏನು?
ಏನು ಅಂದರೆ, ಮನೆಯಲ್ಲಿ 3 ದಿವಸದಿಂದ ಯಾರೂ ಇರಲಿಲ್ಲ.
ಹಾಂ
ಅವಾಗ ಈ ತಪ್ಪು ನಡೆದೋಗೈತೆ, ನನಗೆ ತಲೆಗೆ ಹೊಳಿಲಿಲ್ಲ, ನನಗೆ ಏನೋ ಕೆಟ್ಟ ಟೈಮ್ ಆಗ್ಬಿಟ್ಟೈತೆ. ಇನ್ಯಾವತ್ತೂ ಈ ಥರ ಮಾಡಲ್ಲ ನಾನು.
ಏನಾಗೈತೋ?
ನನಗೆ ಒಂಥರ ಆಯ್ತೈತೆ ಹೇಳ್ಕೊಳಕ್ಕೆ, ಒಂದು ಜೀವದ ಜೊತೆ ಹಿಂಗೆ ಆಟ ಆಡ್ಬಾರ್ದಾಗಿತ್ತು ನಾನು.
ಏನಾಯ್ತು ಹೇಳೋ?
ಇಲ್ಲ, ನೀವು ಹಂಗಾರೆ ಮನ್ಸಾರೆ ನನ್ಗೆ ಹೇಳಿಲ್ಲ ಕ್ಷಮಿಸಿದ್ದೀನಿ ಅಂತ, ನಂಗೆ ಕ್ಷಮಿಸಿದ್ದೀನಿ ನನ್ನ ಮನ್ಸಾರೆ ಹೇಳಿ ನಾನು ಹೇಳ್ತೀನಿ.
ಹ್ಞೂ ಕ್ಷಮಿಸಿದ್ದೀನಿ ಹೇಳು.
ಇಲ್ಲ, ನಿಮ್ಮ ಮನ್ಸಿಂದ ಹೇಳ್ತಾ ಇಲ್ಲ.
ಹೇಳೋ, ನಂಗೆ ಟೆನ್ಷನ್ ಆಗ್ತಾಯಿದೆ, ಹೇಳಪ್ಪ ಏನಾಗೈತೋ?
ನನಗೆ ನಿಮ್ಗಿಂತ ಡಬಲ್ ಟೆನ್ಷನ್ ಐತೈತೆ, ನಾನು ಯಾರ ತಾವ ಹೇಳ್ಕೊಳ್ಳಿ? ನನಗೆ
ಹೇಳು ಹೇಳು, ನಿನಗೆ ಏನು
ನಿಮ್ಮ ಹತ್ರನಾರು ಹೇಳ್ಕೊಂಡು ಕಮ್ಮಿ ಮಾಡ್ಕೊಳ್ಳೋಣ ಹೊರಗಡೆ ಇರೋ ನೋವನ್ನ ಅಂತ ನಾನು ಮಾಡಿದ್ದೀನಿ. ಇಲ್ಲಾಂದ್ರೆ ಕಟ್ ಮಾಡಿಬಿಡ್ತೀನಿ, ನನ್ನ ಕೈಲಿ ಆಯ್ತಾಯಿಲ್ಲ.
ಏನಾಗ್ತೈತೆ ಹೇಳಪ್ಪ.
ಮನೇಲಿ ಯಾರೂ ಇರಲಿಲ್ಲ 3 ದಿವಸದಿಂದ,
ಹಾಂ
ಅವಾಗ ಇದು ನಡ್ದೋಗೈತೆ.
ಏನು ನಡೆದೈತಮ್ಮ?
ಒತ್ತಿ ಒತ್ತಿ ಹೇಳ್ಬಿಟ್ಟು ಹೋಗಿದ್ರು, ಅಂದರೂ ಈ ತಪ್ಪು ಮಾಡ್ಬಿಟ್ಟಿದ್ದೀನಿ ನಾನು.
ಹಾಂ ಏನು ಮಾಡಿದ್ಯಪ್ಪ?
ಇಲ್ಲ ಬಂದರೆ ಯಾರೂ ನನ್ನ ಬಿಡಲ್ಲ, ನನಗೆ ಎಲ್ಲ ಉಗಿದು ಉಪ್ಪು ಹಾಕ್ತಾರೆ. ನಂಗೆ ದಯವಿಟ್ಟು ನನ್ನ ಕೈಲಿ ಆಯ್ತಾಯಿಲ್ಲ.
ಏನು ಮಾಡಿದ್ಯೋ?
ಹೇಳು. ಅಮ್ಮಂಗೆ ಫೋನ್ ಮಾಡ್ಲೇನೋ?
ಬೇಡ, ನಾನು ಹೊಟ್ಟೈತೀನಿ ಇವಾಗ ಚುಚ್ಚಪ್ ಮಾಡಿಬಿಟ್ಟು.
ಹೇಳು, ಏನಾಗೈತೆ?
ನನಗೆ ಏನೇನೋ ಆಯ್ತೈತೆ ನನಗೆ.
ಏನಾಗೈತಪ್ಪ?
ಮನೇಲಿ ಯಾರು ಇರ್ಲಿಲ್ವ 3 ದಿವಸದಿಂದ.
ಹಾಂ
ಫ್ರೆಂಡ್ಸು ಎಲ್ಲ ಬಂದಿದ್ರಾ.
ಹಾಂ.
ನನಗೆ ಬುದ್ಧಿಗೆ ತಲೆಯಲ್ಲಿರಲಿಲ್ಲ, ಎಲ್ಲ ಹೊಟ್ಟೋಗಿತ್ತು. ನಾನು ಈ ಥರ ಮಾಡಬಾರ್ದಾಗಿತ್ತು ನಿಜವಲ್ಲವೇ.
ಅಮ್ಮ ಎಲ್ಲೋ?
ಅಮ್ಮ ಇಲ್ಲ, ಅದಕ್ಕೆ ಮಾಡಿರೋದು.
ಎಲ್ಲೋಗೈತಮ್ಮ?
ನನಗೆ ಹೇಳ್ಬಿಟ್ಟ ಹೋಯ್ತದೆ ಎಲ್ಲನೂ.
ಇವಳು ಗಿರ್ಜಕ್ಕ?
ಹ್ಞೂ, ಯಾರೂ ಇಲ್ಲ, ಅದಕ್ಕೆ ಮಾಡಿರೋದು. ಈಗ ಎಲ್ಲರೂ ಇಲ್ಲ, ಬೇಡ, ಹೇ ಬೇಡ ಬೇಡ, ನಾನು ಆಮೇಲೆ ಯಾರ ಕೈಯೂ ಸಿಗೋದಿಲ್ಲ ಆಮೇಲೆ.
ಒಂದು ನಿಮಿಷ ಇರು, ಅಮ್ಮಂಗೆ ಫೋನ್ ಮಾಡ್ತೀನಿ ತಡಿ. ಹ್ಞೂ
ಒಂದು ನಿಮಿಷ ಹೇಳೋದು ಕೇಳ್ಬಿಟ್ಟು ಅಮ್ಮಂಗಾರು ಮಾಡಿ ಅವರಮ್ಮಂಗಾರು ಮಾಡಿ. ಇದು ಯಾರೂ ಇರ್ಲಿಲ್ವ 3 ದಿವಸದಿಂದ.
ಹ್ಞೂ
ಆ ಟೈಮಲ್ಲಿ ಇಲ್ಲಿ ನನಗೆ ಮನೆಯಲ್ಲಿ ಫಿಶ್ ಐತಲ್ಲ,
ಹ್ಞೂ.
ಫಿಶ್ಗೆ ಪ್ರತಿದಿನ ರಾತ್ರಿ ಫುಡ್ ಹಾಕು ಅಂತ ಹೇಳ್ಬಿಟ್ಟು ಹೋಗಿದ್ರು. ಫುಡ್ ಹಾಕ್ತೆ ಮರೆತ್ಬಿಟ್ಟು 2 ಮೀನು ಸತ್ತೋಗೈತೆ.
ಫಿಶಾ?
ಹ್ಞೂ, ಮೀನು ಸತ್ತೋಗಿರೋದು.
ಯಾರೋ ನೀನು, ಏನಾಗೈತೋ ನಿಂಗೆ?
ನನಗೆ ಏನೇನೋ ಆಯ್ತೈತೆ ಇಲ್ಲಿ, ಅನ್ಯಾಯವಾಗಿ ನನ್ನ ಕೈಯಿಂದ ಒಂದು ಜೀವ ಇದಾಗೋಯ್ತಲ್ಲ ಅಂತ ಅಂದ್ಬಿಟ್ಟು.
ಕುಡ್ದಿದ್ಯಾ?
ಹ್ಞೂ,
ಏನೋ ಯಾಕ ಹಿಂಗಾಗಿದ್ಯಾ ಹರೀಶ?
ಅಯ್ಯೋ ನನ್ನ ಟೈಮೇ ಸರಿ ಇಲ್ಲ ಯಾಕೋ. ಆಷಾಢ ಬತ್ತಿದಂಗೆ ಹಿಂಗೆ ಆಗೋಯ್ತು. ಹೋದ ಸರಿನೂ ಹಿಂಗೆ ಏನೋ ಒಂದಾಗಿತ್ತು.
ಅಮ್ಮ ಎಲ್ಲೋಗೋರೆ ಗೊತ್ತಿಲ್ವಾ?
ಹ್ಞೂ ಹ್ಞೂ.
ಹೋಗು, ಅಟ್ಲೀಸ್ಟ್ ಅಕ್ಕೋರ್ ಮನೆಗೆ ಹೋಗು.
ಅಯ್ಯೋ ನನ್ಗೆ ಯಾರ ಮನೆ ಹೋಗೋಕ್ಕೂ ಇಷ್ಟ ಇಲ್ಲ, ಚೆನ್ನಾಗಿದ್ರೆ ಎಲ್ರೂ.
ಹಂಗೆಲ್ಲ ಹೇಳ್ಬಾರ್ದು, ಇನ್ನೂ ಚಿಕ್ಕವನು ನೀನು, ತಲೆಗೆ ಮಾಡ್ಕೊಂಬಾರ್ದು.
ಅಯ್ಯೋ ಚಿಕ್ಕವನು ಚಿಕ್ಕವನು ಅಂದರೆ ನನಗೇನು ರಜಾ ಕೊಡ್ತಾವ್ರ ಮಕ್ಕಳ ದಿನಾಚರಣೆಗೆ?
ಮನೇಲಿ ಇಲ್ವಾ ಯಾರೂ 2 ದಿನದಿಂದ?
ಇರಲಿಲ್ಲ.
ಹ್ಞೂ. ನೀನೇ ಅಡುಗೆ ಮಾಡ್ಕೊಂತೀಯಾ?
ಏ ಅದು ಬಂದಿದ್ರೆ ನನಗೆ ಯಾಕೆ ಹಿಂಗೆ ಇರ್ತಿದ್ದೆ? ಏನು ಮಾಡ್ತಿದ್ರಿ?
ಮನೆ ಕಟ್ಟೋರು ಬಂದವ್ರೆ, ಮನೆ ಕಟ್ಟಿಸ್ತಿದೀವಲ್ಲ,
ಓ ಹಾಂ ಹಾಂ,
ಅವರಿಗೆ ಟೀ ಮಾಡ್ಕೊಡೋಣ ಅಂತ ಹೋಗ್ತೆ. ಹ್ಞೂ. ನೀನೇನು ತಲೆಗೆ ಹಾಕೋಬೇಡ, ಹುಷಾರಾಗಿರು.
ಹುಷಾರಾಗಿ ಇದ್ದು ಇದ್ದೇ ಹಿಂಗೆ ಆಗಿದ್ದೀನಿ.
ಅವ್ರು ಕರೀತಾವ್ರೆ ಇರಪ್ಪ, ಅವ್ರ ಮನೆ ಕಟ್ಟೋರು.
ಯಾರು ನೀವು ತಾನೇ ಕಟ್ತಿರೋದು?
ಅದೇನೇ ಅವರು ಕೆಲ್ಸದವ್ರು ಕರೀತಾವ್ರೆ, ಕಾಫಿ ಕೊಡ್ಬೇಕಂತೆ, ಹೋಗ್ತಾ ಇದೀನಿ.
ಇವತ್ತೇ ಇಷ್ಟು ಬೇಗ ಕೆಲಸ ಮುಗ್ದು?
ಹಾಂ, ಬೆಳಗ್ಗೆನೆ 6 ಗಂಟೆಗೆ ಬಂದವ್ರೆ.
ಹಾಂ,
ಟೀ ಇನ್ನೂ ಕೊಟ್ಟಿಲ್ಲ, ಅದಕ್ಕೆ ಟೀ ಕೊಟ್ಬಿಡ್ತೀನಿ.
ಕೊಡೋರಂತೆ. ಒಂದು ನಿಮಿಷ. ಈಗ ನನ್ನ ಫ್ರೆಂಡೊಬ್ಬ ಹೇಳ್ತಿದ್ದ, ಈಗ ನಾವೇ ಸ್ವತಃ ನಾವೇ ಮನೆ ಕಟ್ಸಿದ್ರೆ ಈ ಕಂಟ್ರಾಕ್ಟ್ರ್ ಗಿಂಟ್ರಾಕ್ಟ್ರಿಗೆ ಬಿಟ್ಬಿಟ್ಟು ಹಂಗೇನಾರು ಕಟ್ಸಿದ್ರೆ 2 ವರ್ಷ ಆಯುಸ್ ಕಮ್ಮಿ ಆಯ್ತದಂತೆ, ನಿಜನಾ?
ಹ್ಞೂ ಹ್ಞೂ ಹ್ಞೂ. ಆಗಲಿ ಬಿಡು. ತಡಿ ಒಂದು ನಿಮಿಷ ಹರೀಶ, ಮಾಡ್ತೀನಿ ತಡಿ ಒಂದು ನಿಮಿಷ.
ಅಲ್ಲ ಮಾಡಾರಂತೆ, ಬಟ್ ಹರೀಸಂಗೆ ಮಾಡಿದ್ರೆ ನಾನು ಅಲ್ಲ ಒಂದೇ ಒಂದು ನಿಮಿಷ.
ಒಂದು ನಿಮಿಷ ಇರೋ, ಅವ್ರು ಕರೀತಾವ್ರು ಇರೋ. ಹಾಂ, ಬಂದೆ ಬಂದೆ, ಒಂದು ನಿಮಿಷ ಒಂದು ನಿಮಿಷ.
ಹಲೋ ಹಲೋ, ಅಲ್ಲ ಅಲ್ಲ, ಪುನಃ ತಡಿಯೋ ಹರೀಸ ತಡಿಯೋ ಹರೀಸ ಅಂತೆ. ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟಿರೋ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸ್ಕೊಂಡು ಬನ್ನಿ.
ಹಲೋ.
ಹಲೋ ಕೀರ್ತಿ, ಚೆನ್ನಾಗಿದ್ದೀರಾ?
ಹೌದು, ಯಾರು ಮಾತಾಡ್ತಿರೋದು?
ನೀವು ಹಿಂಗೆ ಮೆಸೇಜ್ ಕಳಿಸ್ಬಿಟ್ಟು ಹಿಂಗೆ ಮಾತಾಡೋದು ಸರಿನಾ?
RJ Sunil ಅವರಾ?
ಹೌದು ಹೌದು ಹೌದು.
ನೀವು ಹಲೋ ಅಂದಿದ ತಕ್ಷಣ ನಂಗೆ ಡೌಟ್ ಬಂತು, ನಾನು ಜಸ್ಟ್ ಕೇಳಿದೆ ಅಷ್ಟೇ. ಹೇಳಿ.
ಏನು ನಾನು ಮಾತಾಡ್ಸಿದ್ರೆ ಎಲ್ಲರೂ ಡೌಟ್ ಪಡ್ತಾರಪ್ಪ, ಏನು ನಮ್ಮನ್ನೇ ನಂಬಲ್ವ, ನಮ್ಮ ಮಾತು ನಂಬಲ್ವ?
ನಿಮ್ಮ ವಾಯ್ಸ್ ಅಂತೂ ಅಷ್ಟು ಪಕ್ಕ ಗೊತ್ತು ನನಗೆ.
ಓಕೆ, ಎಲ್ಲಿಂದ ಮೆಸೇಜ್ ಮಾಡಿದ್ದು ನೀವು?
ನಾವು ಬೆಂಗಳೂರೇ, ನನ್ನ ಫ್ರೆಂಡ್ ತುಮಕೂರು. ನಾನು ಲತಾ ಅಂತ ಕಳ್ಸಿದ್ದೀನಲ್ಲ, ಅವ್ರು ತುಮಕೂರವರು.
ಪಾಪ ಎಂಥ ಅಮಾಯಕಿ ಪಾಪ ಆಕೆ.
ಮಾಡಿದ್ರಾ?
ಹೌದು, ಮಾಡಿದ್ದೆ, ಮನೆ ಕಟ್ತಾವ್ರಂತೆ.
ಹೌದು.
ಸ್ವಲ್ಪ ಕಾನ್ಕಲ್ ಹಾಕಿ ಅವ್ರಿಗೆ.
ಹೌದಾ, ಸರಿ ಇರಿ ಮಾಡ್ತೀನಿ.
ಹ್ಞೂ.
The person you are speaking with has put your call on hold. Please stay on the line.
Hello.
ಅವಾಗಿಂದ ಕಾಲ್ ಮಾಡ್ತಾ ಇದ್ದೀನಿ, ಬಿಸಿ ಬಿಸಿ ಬರ್ತಾ ಇದೆ.
ಅಯ್ಯೋ, ಏನೋ ಒಂದು ಇನ್ಸಿಡೆಂಟ್ ಆಯ್ತು ಕಣೆ, ಎದೆ ಜಲ್ ಅಂದ್ಬಿಡ್ತು ನನಗೀಗ.
ಯಾಕೆ?
ನನ್ನ ತಮ್ಮ ಫೋನ್ ಮಾಡಿದ್ದ, ಫೋನ್ ಮಾಡ್ಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡವನೆ.
ಹಾಂ ಹಾಂ, ಯಾಕಮ್ಮ?
ಅಳ್ತಾ, ಅಯ್ಯೋ ನಮ್ಮಮ್ಮ ಇಲ್ವಾ, ತಂಗಿ ಮಗ, ಅವ್ನು ಎಂದೂ ಫೋನ್ ಮಾಡ್ತಿರ್ಲಿಲ್ಲ ಕಣೆ.
ಹಾಂ
ಫೋನ್ ಮಾಡ್ಬಿಟ್ಟು ಅಕ್ಕ ಲತಕ್ಕ ನಾನು ಹ್ಞೂ ಹೊಳ್ತಾವ್ನೆ, ಏನೋ ಅಂತಂದ್ರೆ ಏನೋ ಒಂದು ತಪ್ಪು ನಡೆದೋಗೈತಕ್ಕ, ಯಾರಿಗೂ ಹೇಳ್ಬೇಡ್ರಿ, ಅಮ್ಮಂಗೂ ಹೇಳ್ಬೇಡ, ದೊಡ್ಡಮ್ಮಂಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ನೀನು ಏನಾನ ಹೇಳಿದ್ರೆ ನಾನು ಏನನ್ನ ಮಾಡ್ಕೊಂಬಿಡ್ತೀನಿ ಅಂತೆ.
ಹ್ಞೂ, ಆಮೇಲೆ?
ನನಗೆ ಕೊಯ್ ಕಾಲೇ, ನಂಗೆ ಮೊದಲೇ ಇಂಥವೆಲ್ಲ ಆಗಲ್ಲ. ನೋಡಿದ್ರೆ ಬಡ್ಡಿ ನನ್ನ ಮಗ ಕುಡ್ದ್ಬಿಟ್ಟವ್ನಿ. ಕುಡ್ದ್ಬಿಟ್ಟು ಕೇಳಿಲ್ಲಿ ಅರ್ಧ ಗಂಟೆ ಏನಾಯ್ತಪ್ಪ ಹೇಳೋ, ಏನಾಯ್ತು ಏನಾಯ್ತು ಅಂತಿದ್ದೀನಿ. ನೀನು ಹೇಳ್ಬಿಟ್ರೆ ನಾನು ಅದೇ ಮತ್ತೆ ರಿಪೀಟು, 3 ದಿನ ಮನೇಲಿ ಯಾರು ಇರ್ಲಿಲ್ವಾ, ನಾನು ಒಬ್ಬನೇ ಇದ್ನ, ಹೇಳೋ ಹೇಳೋ ಅಂತಿದ್ದೀನಿ. ಅದಕ್ಕೆ ಫಿಶಿಗೆ ಫುಡ್ ಹಾಕು ಅಂತ ಹೇಳಿದ್ರು, ಹಾಕಿರ್ಲಿಲ್ಲ. 2 ಫಿಶು ಸತ್ತೋಗಲ್ಲ, ಅಮ್ಮ ಗೊತ್ತಾದ್ರೆ ಹೊಡಿತಾಳೆ ಅಂತ ನಲ್ಲೇ ಕಿತ್ತೋದ್ ಬೇವರ್ಸಿ ನನ್ನ ಮಗ. ನಮ್ಗೆ ಕೈ ಕಾಲು ನಡುಗ್ತವೆ ಕೀರ್ತಿ, ಮೊದ್ಲೇ ನಂಗೆ ಆಂಗ್ಸೈಟಿ ಇದೆ. ಅಯ್ಯೋ ಯಪ್ಪ ದೇವ್ರೆ, ನಿನ್ನ ಒಪ್ಪಿಯಲ್ಲೇ ನಂಗೆ ಎಷ್ಟು ಟೆನ್ಷನ್ ಆಗೋಯ್ತು ಗೊತ್ತಾ ಕೀರ್ತಿ. ಅಬ್ಬಾ ದೇವ್ರೆ, ಯಾರೇ ನಗ್ತಿರೋದು? ಅಣ್ಣ ಅವರ?
ನಾನೇ ಅವನೇ ಕಿತ್ತೋದ್ ಬೇವರ್ಸಿ.
ಹಲೋ, ಏ ಯಾರೇ ಇದು? ನೀನೇನೇನೆ? ಏ ನಾನು ನಮ್ಮ ಅಪ್ಪಾಜಿಗೆ ಹೇಳಿದೆ ಕಣೆ ಅವ್ರಿಗೆ ಫೋನ್ ಮಾಡಕ್ಕೆ, ಇಡಿಯಟ್.
ಲತಾ, ಗಾಬರಿ ಆಗಿದ್ದೆಲ್ಲ ಮುಗೀತಾ?
ಹಾ ಏ ಒಂದ್ ನಿಮಿಷ, ನಾನು ನಮ್ಮ ಅಪ್ಪಾಜಿಗೆ ಹೇಳಿದೆ, ಅವ್ರು ಪಾಪ ಅವನು ನುಗ್ಗಿತಾರೆ. ಒಂದ್ ನಿಮಿಷ ಇರು.
ಅಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ ಕೇಳಿ.
ಅದು
ಹಾ
ಆ್ಯಕ್ಚುಲಿ ಅಷ್ಟೊತ್ತು ನಿಮ್ಮ ಜೊತೆ ಮಾತಾಡಿದ್ದು ನಾನೇನೆ ಅದು.
ಅಯ್ಯೋ, ನಾನು ನಮ್ಮ ಅಪ್ಪಾಜಿಗೆ ಹೇಳಿದೆ, ಪಾಪ ಅವ್ರಿಗೆ ಫೋನ್ ಮಾಡ್ತಿದ್ದಾರೆ. ಒಂದ್ ನಿಮಿಷ ಇರಿ, ನಾನು ಕಾಲ್ ಬ್ಯಾಕ್ ಮಾಡ್ತೀನಿ.
ಏ ಒಂದ್ ನಿಮಿಷ ಇರೇ, RJ Sunil ಅವರು prank ಎಲ್ಲ ಮಾಡ್ತಾರೆ ಗೊತ್ತಾ, ಅವರದು.
ಹಾಂ ಅಯ್ಯೋ ಶಿಟ್.
ಏನಾಗಿಲ್ಲ ಬಿಡು, ಫಿಶ್ ಅದೇನೋ ತಾನೇ ಬಿಡು, ಏನಾಗಿಲ್ಲ, ಅಷ್ಟೇನು ಸೀರಿಯಸ್ ಅಲ್ಲ ತಾನೆ.
ಏ ಅಲ್ಲ, ಅವ್ರನ್ನ ಬೈತಾರೆ ಅಲ್ಲ, ನನ್ನ ಹಿಂಗ ಬಕ್ರ ಮಾಡೋದು.
ನೀನು ಬಕ್ರ ಆಗಲ್ಲ ಅಂತ ನಿನ್ನ ನಂಬರ್ ಕೊಟ್ಟರೆ ನೀನು ಬಕ್ರ ಆಗಿದ್ಯಲ್ಲ.
ನೀವೇ ಅವ್ರ ಹೆಸರು ಹೇಳಿದ್ರಿ ಅಲ್ವಾ, ನೀವೇ ಹರೀಶನ ಅಂದ್ರಿ ಅಲ್ವಾ, ಇನ್ನೇನು ಹೇಳಿ, ಹರೀಶ ಆಗ್ಬಿಟ್ಟೆ ಅಷ್ಟೆ.
ಹ್ಮ್ ತಗೊಳಕ್ಕೆ ಆಗ್ತಾ ಇಲ್ಲ ನನಗೆ.
ನೀವು ಹೇಳಿ ಸ್ಟೈಲ್ಗೆ ನಿಜವಲ್ಲೂ ನಾನು ಸ್ಟುಡಿಯೋಲಿ ಬಿದ್ದು ಒದ್ದಾಡ್ತಾ ಇದ್ದೀನಿ ನಾನು.
ದೇವ್ರೇ. ಇದು ಈ ತರ ಮೈ ಗಾಡ್, ಬಕ್ರ ಆಗೋದೆ.
ನಿಮ್ಮ ಕೀರ್ತಿ ಅವರೇ ನಿಮ್ಮ ನಂಬರ್ ಕೊಟ್ಟಿದ್ರು.
ಹಲೋ,
ನಾನು ಬರೀ ನಿನ್ನ ಹೆಸರು ಅಷ್ಟೇ ಕೊಟ್ಟಿದ್ದಿದ್ದಮ್ಮ, ನಾನು ಯಾವ ಹರೀಶು ನನಗೆ ಗೊತ್ತಿಲ್ಲ.
ಎಲ್ಲ ನಾನು ಹೇಳಿಲ್ಲ ಅಲ್ಲ
ಸರಿನಾ? ನೀನೇ ಹೇಳಿದ್ಯಾ ಅವ್ರಿಗೆ, ಅದಕ್ಕೆ ಅವ್ರು ಅದನ್ನ ಹಂಗೆ ಕಂಟಿನ್ಯೂ ಮಾಡವ್ರೆ,
ಕೀರ್ತಿ ಅವರೇ, ನಾನು ಹೇಳಿಲ್ಲ. ನಾನು ಅದೇನು ಹರೀಶ್ ಅಂದ್ಬಿಟ್ಟು ಅವರೇ ಹರೀಶ ಅಂದಾನ ಅಂತಂದ್ರು, ಸುಮ್ಮನೆ ಅಂದೆ ಅಷ್ಟೆ.
ಅವರೇ ಹೇಳ್ಬಿಟ್ಟವ್ರೆ.
ನಾನೇ ಹೇಳ್ದೆ, ನಾನೇ ಹರೀಶನ ಅಂತ ಕೇಳ್ದೆ. ಹಾ ಅಂತ ಅಂದಲ್ಲ, ನನಗೆ ಮೊದ್ಲೇ ಆಲೆ ಓಕೆ. ಅಯ್ಯೋ.
Okay okay.
ಆಯ್ತು, Okay, thank you sir, ತುಂಬ thanks.
ಹ್ಮ್.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.